ಹಲೋ, ಅವರ ಬಗ್ಗೆ ಮಾತನಾಡೋಣ. ಮೊದಲು ಬ್ರೆಡ್ನ ಹೊರ ಅಂಚನ್ನು ಕತ್ತರಿಸಿ ಅಲ್ಟಿಮೇಟ್ ಚೀಸ್, ವೆಟ್ ಬ್ಯಾಟರ್ ಮತ್ತು ಚೀಟೋಸ್ ತೆಗೆದುಕೊಂಡು ಅದನ್ನು ಡೀಪ್ ಫ್ರೈ ಮಾಡಿ ನೋಡೋಣ. ಇದು ತುಂಬಾ ರುಚಿಕರವಾಗಿರುವುದರಿಂದ ನಾನು ಇದನ್ನು ಸುಟ್ಟ ಚೀಟೋಸ್ ಚೀಸ್ ತಿನ್ನಲು ಇಷ್ಟಪಡುತ್ತೇನೆ. ಅಲ್ಟಿಮೇಟ್ ಗ್ರಿಲ್ಡ್ ಚೀಸ್ ಚೀಟೋಸ್. ಮೂರು ಎರಡು ಒಂದು. ಮೊದಲು ಬ್ರೆಡ್ನ ಹೊರ ಅಂಚನ್ನು ಕತ್ತರಿಸಿ ಅಲ್ಟಿಮೇಟ್ ಚೀಸ್, ವೆಟ್ ಬ್ಯಾಟರ್ ಮತ್ತು ಚೀಟೋಸ್ ತೆಗೆದುಕೊಂಡು ಅದನ್ನು ಡೀಪ್ ಫ್ರೈ ಮಾಡಿ ನೋಡೋಣ. ಇದನ್ನು ತಿಂದು ಅತ್ಯುತ್ತಮ ಗ್ರಿಲ್ಡ್ ಚೀಸ್ ಚೀಟೋಸ್ ಅನ್ನು ಆನಂದಿಸಿ. ಅದು ಖುಷಿ ಕೊಟ್ಟಿತು. ತುಂಬಾ ಇಷ್ಟ ಆಯ್ತು. ಮೊದಲು ಬ್ರೆಡ್ನ ಹೊರ ಅಂಚನ್ನು ಕತ್ತರಿಸಿ, ಅಲ್ಟಿಮೇಟ್ ಚೀಸ್, ವೆಟ್ ಬ್ಯಾಟರ್ ಮತ್ತು ಚೀಟೋಸ್ ತೆಗೆದುಕೊಂಡು ಡೀಪ್ ಫ್ರೈ ಮಾಡಿ ನೋಡೋಣ. ನಂತರ ಇದನ್ನು ತಿಂದು ಅತ್ಯುತ್ತಮ ಗ್ರಿಲ್ಡ್ ಚೀಸ್ ಚೀಟೋಗಳನ್ನು ಆನಂದಿಸಿ. ಮತ್ತೆ ಮತ್ತೆ ಭೇಟಿಯಾಗೋಣ, ಮತ್ತೆ ಭೇಟಿಯಾಗೋಣ.